ಏ ಏನ್ ಮಾಡತ್ತಿ ಒಳಗ? ಬಾಯಿಲ್ ಒಂದಿಟ್ಟು.
ಯಾಕೆ ಹೇಳ್ರಿ, ಒಳಗೆ ಒಂದಿಟ್ಟು ಕೆಲಸ ಅದಾವ ನಾನು. ಒಳಗ್ ಜಗ್ಗ ಕೆಲಸ ಅದಾವ, ಅಡಿಗೆ ಮಾಡ್ಬೇಕು, ಎಲ್ಲ ಬಾಳ್ ಐತೆ, ಅನ್ನ ಸಾರ ಎಲ್ಲ ಮಾಡ್ಬೇಕು.
ಅದ ಆಮೇಲೆ ಮಾಡ್ಕೊಳಕ್ ಬರ್ತೈತಿ, ಬಾ ಇಲ್ಲಿ ಒಂದಿಟ್ಟು. ಒಂದ್ ವಿಷಯ ಹೇಳ್ಬೇಕು, ಬಾ ಇಲ್ಲಿ ಪಟ್ಟನೆ ಬಾ.
ಯಾಕ್ರಿ ಒಳಗ ಕೆಲಸ ಮಾಡಕತ್ತೀನಿ, ಒಟ್ಟ ಬಿಡುದಿಲ್ಲ ನೋಡು. ಹ್ಮ್ ಏನಾರ ಒಂದ್ ಮಾಡು ಮುಂದೆ ಇರ್ತೈತಿ ನಿಮ್ದು, ಅದು ಏನು ಇದು ಏನು ಏನ್ ಮತ್ತೇನೋ ಚಾ ಕೇಳಾಕ್ ಕರೆದಿರ್ಬೇಕು. ಮುಂಜಾನೆ ಒಂದ್ ನಾಲ್ಕು ಸತಿ ಕೊಟ್ಟಿನಿ ಚಾ ನಿಮಗ್.
ಏ ಚಾ ಕೇಳಾಕಲ್ಲ ಮರೆಯ, ಒಂದಿಟ್ಟು ನಿಂದ್ರ. ಆ, ಮೊನ್ನೆ ನೋಡ್ಕೊಂಡ್ ಹೋಗಿದ್ರಲ್ಲ ಹುಡುಗಿನ, ನಮ್ಮ ಹುಡುಗಿನ, ಹ್ಮ್ ಅವ್ರಿಗೆ ಒಪ್ಪಿಗೆ ಆಗೈತತ್ ನೋಡಿ ಹೇಳ್ಯಾರ. ಫೋನ್ ಹಚ್ಚಿದ್ದಾವ ತಿಮ್ಮನ್ನ.
ಏನ ಹೌದಾ, ಕರೇನಿ? ಅಯ್ಯ ಚಲೋ ಆಯ್ತು ಬಿಡ್ರಿ. ನಾ ಎಲ್ಲಿ ಒಪ್ಕೋತಾರ ಇಲ್ಲ ಅಂತ ಮಾಡಿದ್ದೆ. ಹಿಂಗೆ ಎಷ್ಟ್ ರಗಡ್ ಹೊರಗಳು ಬಂದಾಗ ಅವು ಅಂತೂ ಒಪ್ಕೊಂಡಿದ್ದಿಲ್ಲ. ಹ್ಮ್ ಒಪ್ಕೊಂಡಾರ ಅಂದ್ರ ಚಲೋ ಆಯ್ತು ಬಿಡ್ರಿ. ಹುಡುಗನು ಬೇಷಿದಾನ ನೋಡಕ, ಚಲೋ ಆಯ್ತು ಬಿಡ್ರಿ.
ಹ್ಮ್ ಒಪ್ಕೊಂಡಾರತ್ತ. ಆ, ಮತ್ತ ಕೇಳ್ಯಾನ ಮತ್ತ ಏನ್ ಇನ್ನೊಂದ್ಸತಿ ಚಂದಾಗಿ ಕೇಳಿರಿಲ್ರಿ, ಎಲ್ಲಾ ಕ್ಲಿಯರ್ ಆಗಿ ಮಾಡ್ಕೊಂಡಿರಿಲ್ಲ ತಂದ್ಯಾ? ಇಲ್ರಿ, ಅವ್ರು ಮನಸ ಇಚ್ಛೆನೆ ಪೂರಾ ಒಪ್ಕೊಂಡಾರ, ನಮ್ಗೆ ಇಷ್ಟ ಐತಿ ಅಂತ ಹೇಳ್ಯಾರ ತಂದ್ರು.
ಹೌದನ್ರಿ, ಚಲೋ ಆಯ್ತು ಬಿಡ್ರಿ. ಅಲ್ಲ ಯಾಕ ಒಂದಿಟ್ಟಕಿ ಹುಡುಗನ ಅವ್ವ ಹ್ಮ್ ಅದ್ ಹೆಣ್ಮಗಳು ಒಂದಿಟ್ಟು ಯಾಕ ಗುಂಜಿದ್ದಂಗಿಲ್ಲ, ಒಂದಿಟ್ಟು ಆಸೆ ಇದ್ದಂಗ ಐತಿ.
ಅಕ್ಕಿ ಆಸೆ ಗೀಸೆ ತಗೊಂಡ್ ನಮ್ಗೆ ಏನ್ ಮಾಡುದು? ನಮ್ ಹುಡುಗಿದ ಒಂದ್ ಮದುವೆ ಮದ್ವೆ ಆದ್ರೆ ಸಾಕು. ಮತ್ತೆ ಇರಕ್ ಒಬ್ಬಾಕ್ ಮಗಳದ, ಇದೆಲ್ಲ ಆಸ್ತಿ ನಾಳೆ ಮತ್ ನಾವು ಹೋದ ಕಾಲಕ್ಕೆ ಯಾರಿಗೆ ಆಕಿಗೆ ಆಗ್ಬೇಕದು. ಮತ್ತೆ ಎದಕ್ ಚಿಂತೆ ಮಾಡುದ್ ಬಿಡು, ಆಕಿ ಆಸೆ ಇರೋ ಲೆಕ್ಕ ಏನಾರ ಇರೋ ಲೆಕ್ಕ ನಮ್ಗೇನ್ ಸಂಬಂಧಪಟ್ಟಿದ್ದಲ್ಲ ಅದು. ಬಟ್ ನನ್ ಮಗಳದೊಂದ್ ಮದ್ವೆ ಆದ್ರೆ ಸಾಕಾಗೈತಿ. ನಾಲ್ಕೈದು ವರ್ಷ ಐತಿ ನೋಡಕತ್ತೀವಿ, ಒಟ್ಟ ಒಂದು ಮೆಂಟ ನಿಂದ್ರಲ್ಲಿಗೆ. ಮತ್ತೆ ಇವ್ರು ಹ್ಞೂ ಅಂದಾರ ಅಂದ್ರೆ ಚಲೋ ಅಲ್ಲನ? ಆಯ್ತಾ? ಮತ್ತ ಹಂಗ ಹಿಂಗ ಮಾಡಿ ಬಾಳ ದಿನ ಬಿಡುದ್ ಬೇಡ, ಮುಗಿಸ್ಬಿಡು ನೀವೇನ್.
ಅದು ಸರಿನೇ ಬಿಡ್ರಿ. ಮದುವೆ ಆದ್ರ ಸಾಕತ್ತಂದು ಸುಮ್ನೆ ಹಿಂದ ಮುಂದೆ ಯೋಚನೆ ಮಾಡ್ಲಾರೆ ಮಾಡ್ಕೊಡುದು ಸರಿಯಲ್ಲ. ಆ, ಈಗ ನೀವು ಹೋಗಿ ಒಂದು ಅಲ್ಲಿ ಅವ್ರ ಊರಾಗ ಒಂದಿಟ್ಟು ವಿಚಾರ್ಸ್ಕೊಂಡ್ ಬರ್ರಿ, ಹೆಂಗ ಮನ್ತನ ಹೆಂಗೈತಿ, ಹೆಂಗದಾರ ಮನ್ಯಾಗಿನವ್ರು, ಆ ಆಜು ಬಾಜು ಒಂದಿಟ್ಟು ಕೇಳ್ ಬರ್ರಿ. ಊರಾಗ ಒಂದಿಟ್ಟು ವಿಚಾರ್ಸಬೇಕಲ್ರಿ ನಾವು. ಮದ್ವಿ ಮಾಡಿ ಕೊಡಾತೀವಿ ಅಂದ್ರೆ ಏನ್ ಹಂಗೆ ಕೊಟ್ಟು ಬಿಡುದಿರ್ತೈತೇನ? ಒಂದಿಟ್ಟು ಆಜು ಬಾಜುಗ ವಿಚಾರಿಸ್ಬೇಕು, ಮಂದಿ ಹೆಂಗದಾರ ಅನ್ನೋದು ವಿಚಾರಿಸ್ಬೇಕು, ಎಲ್ಲ ನೋಡಿ ಮಾಡಿ ಕೊಡ್ಬೇಕಾಕೇತ್ರಿ. ಇರಕ್ ಮಗಳದಾಳ, ಸುಮ್ಮ ಹೂ ಅಂದಾರ ತನ್ ಸುಮ್ ಹೂ ಅಂತ ಕೊಟ್ ಬಿಡಕ್ಕಾಗಲ್ಲ, ಒಂದಿಟ್ಟು ವಿಚಾರ್ಸ್ರಿ.
ವಿಚಾರಿಸ್ತೀನಿ ವಿಚಾರಿಸ್ತೀನಿ, ತಲೆ ಕೆಡ್ಸೋಬೇಡ. ಆ, ವಿಚಾರಿಸ್ತೀನಿ ನೋಡು. ನನಗೇನ ಹಂಗ ಚಲೋ ಅದಾರ ಅನಸ್ತೈತಿ ಮಂದಿ, ನೋಡು ಆದ್ರೂ ವಿಚಾರಿಸ್ತೀನಿ.
ಬಂದೇನವ ಸರ ಬಾ ನೋಡ, ಹುಡುಗನ್ ಕಡೆಯವ್ರು ಒಪ್ಕೊಂಡ್ರತ್ ನೋಡ್. ಹೌದಾ, ಕರೆನ ಒಪ್ಕೊಂಡ್ರಪ್ಪ?
ಹ್ಞೂ ಕರೆನೇ ಒಪ್ಕೊಂಡಾರ. ಅದೇ ಒಂದಿಟ್ ಮಂದಿ ಹಂಗೈತಿ ಏನು ಎತ್ತ ಅಂತ ವಿಚಾರಿಸ್ ಬರ್ತೀನಿ ಊರಾಗ. ಹ್ಮ್, ಮತ್ತೆ ಹೆಂಗ್ ಗೊತ್ತಾಗ್ಬೇಕು ಅವ್ರು ಹ್ಞೂ ಅಂದಾರ ತಂದ್ ಹಂಗೆ ಸುಮ್ ಕೊಡಾಕತ್ತೇನ? ಮತ್ತೆ ಇರಕ್ ಹೋಗ್ಬೇಕು ಮಗಳದೇವ, ಎಲ್ಲಾ ವಿಚಾರಿಸಿ ಹಿಂದ ಮುಂದೆ ಎಲ್ಲಾ ವಿಚಾರಿಸಿ ಕೊಡ್ಬೇಕಾಕೇತಿ.
ಹೋಲ್ ಬಿಡಪ್ಪ, ಎಲ್ಲಿ ವಿಚಾರಿಸ್ತಿ, ನೋಡಿದ್ರ ಚಲೋನೇ ಅದಾರ ಅನಸ್ತೈತಿ.
ಹ್ಮ್ ಹಂಗೆ ಅನಸ್ತೈತವಾ, ನೋಡುನ್ ಏನಾಕೇತಿ ಏನಿಲ್ಲ ನೋಡುನ್.
ಸಂತು ಸಂತು ತಗೋರಪ್ಪ, ಈ ಶೀರಾ ಮಾಡಿ ನೋಡಿ ತಿನ್, ಸ್ವೀಟ್ ಮಾಡೀನಿ.
ಅವನಿಗೆ ಒಬ್ಬನಿಗೆ ಮಾಡಿ ನಮಗೇನಿಲ್ಲ, ಸಿರಾ ಗಿರಾ ಏನಿಲ್ಲ.
ಒಬ್ಬನ್ಗೆ ಯಾಕ್ರಿ, ಎಲ್ಲರಿಗೂ ಸೇರೆ ಮಾಡೀನಿ. ಮತ್ತೆ ಎಷ್ಟು ಖುಷಿ ಆಗೈತಿ, ಮಗ ಮದ್ವಿಗೆ ಒಪ್ಕೊಂಡಾನ. ಮತ್ತೆ ಇಂಥ ಖುಷಿ ಮುಂದೆ ಅವಲಕ್ಕಿ ಮಾಡೀನಿ, ಮತ್ ಶೀರಾ ಮಾಡೀನಿ, ಎಲ್ಲ ಮಾಡೀನಿ.
ಅಬ್ಬಬ್ಬಬ್ಬ ಜೋರ್ ಐತಿ. ಮಗ ಮದ್ವಿಗೆ ಒಪ್ಕೊಂಡ ನನ್ನಟ್ಲೆ ನೆಲದ ಮೇಲೆ ಕಾಲ್ ನಿಂದ್ರಲ್ಲಿಗೆ ನಿಮ್ಗೆ.
ಹ್ಮ್ ಮತ್ತೆ ಮಗ ಮದ್ವಿಗೆ ಒಪ್ಕೊಂಡಿದ್ದ ಒಂದ್ ದೊಡ್ಡ ಖುಷಿ ಆಗ್ಬಿಟ್ಟೈತಿ ನನಗ್, ಹಬ್ಬದಂಗ ಆಗ್ಬಿಟ್ಟೈತಿ. ತಗೋರಪ್ಪ ಶೀರಾ ತಗೋತೀನಿ ನೋಡಿ, ಎಷ್ಟ್ ಚಲೋ ಮಾಡೀನಿ.
ನಂಗ್ ಬ್ಯಾಡ್ ಬೇ, ನನಗೆ ಏನು ಬೇಡ, ನನಗೆ ಹೊಟ್ಟೆ ಹಸ್ದಿಲ್ಲ, ನಂಗೆ ಹೊರಗೆ ಹೋಗ್ತೀನಿ ನಾ ಒಂದಿಟ್ಟು.
ಅವ ಅಲ್ಲತ್ತಪ್ಪ ಹೊಟ್ಟೆ ಹಸ್ದಿಲ್ಲ, ನೀರೇ ತಿನ್ ಶೇಖರು.
ನಾನು ಅಲ್ಲಿ ಬೇ, ನಾ ಆಮೇಲೆ ತಿಂತೀನಿ ತಗೋ.
ಅವ್ರಿಬ್ಬರಿಗೆ ಸಿಟ್ಟು ಬಂದೈತಿ, ನೀವು ಒತ್ತಾಯ ಮಾಡಿ ಒಪ್ಸಿಯಲ್ಲ, ಸಿಟ್ಟು ಬಂದೈತಿ ಅವ್ರಿಗೆ.
ಅಯ್ಯ ಸಿಟ್ಟಿಗೆ ಏರಿದ ಎರಡು ದಿನ ಏರ್ತಾರ ಬಿಡ್ರಿ, ಒಂದ್ ನಾಲ್ಕು ದಿನ ಏರ್ಯಾರನ ಮಾಡ್ಯಾರನ, ಒಂದ್ ತಾವೇ ಸುದ್ದ ಅಕ್ಕಾರ. ತಗೋರಿ ನೀವರೇ ತಿನ್ರಿ.
ಸಂತು ಸಂತು ನಿಂದ್ರ ಒಂದಿಟ್ಟು. ಏನನ್ನ ಏನ್ ಬೇಕಾಗಿತ್ತನ? ಏನು ಬೇಕಾಗಿಲ್ಲಪ್ಪ.
ಆ, ಏನಂದ್ರ ನಿಮ್ಮ ಅಣ್ಣಾಗಿ ನನಗ್ ನಿನ್ ನೋವು ಅರ್ಥ ಆಗಲ್ಲ ಅಂತ ಮಾಡ್ಯಾನ? ಹಾ, ಎಲ್ಲಾ ಅರ್ಥ ಆಕೇತಿ. ನೀನು ಯಾ- ಈ ಮದ್ವಿ ಮಾಡ್ಕೊಳಕ್ ನಿನಗೆ ಇಷ್ಟ ಇಲ್ಲ, ಅವನ್ ಒತ್ತಾಯಕ್ ನೀ ಒಪ್ಕೊಂಡಿ, ಆಕಿ ಊಟ ಬಿಟ್ಟು ನೀರ್ ಬಿಟ್ಟು ನಿದ್ದಿ ಬಿಟ್ಟು ಕುಟ್ಟ ತಂದು ನೀ ಆಕಿನ ಸಂಕಟ ನೋಡ್ಲಾರ್ಕ ನೀ ಒಪ್ಕೊಂಡಿ. ಆದ್ರೆ ನಿನಗ ಇಷ್ಟ ಇತ್ತಂದ್ರ ನೀ ಯಾಕೆ ಹಿಂಗ ಇರ್ತಿದ್ದಿ? ಇಲ್ಲಪ್ಪ, ನಾ ಕರೆನೆ ನನಗ ಇಷ್ಟ ಐತಿ, ಇಷ್ಟ ಇದ್ದಲ್ಲಿ ಒಪ್ಕೊಂಡಿ ನಾನು. ಸುಳ್ಳು ಹೇಳ್ಬೇಡ, ನನ್ ಕಣ್ಣ ಕಣ್ಣಿಟ್ಟು ಹೇಳಿ ನೋಡುನ್ ಸಂತು. ಹಾ, ನನಗೆ ಈ ಮದ್ವಿ ಬುಕ್ ಮನ್ಸಾರೆ ಆ, ಇಷ್ಟ ಐತಿ, ನಾ ಖುಷಿಯಿಂದ ಅದೀನಿ. ಮತ್ ನನ್ ಮ್ಯಾಲ ಹಾನಿ ಮಾಡಿ ನನ್ ಕಣ್ಣ ಕಣ್ಣಿಟ್ಟು ಹೇಳಿ ನೋಡು. ಕರೆನೆ ಅಣ್ಣ, ನನ್ನ ಕರೆನೆ ಇಷ್ಟ ಐತಿ. ಅದನ್ನೇ ಹೇಳಾಕತ್ತಿದ್ದು, ನೀನು ನನ್ನ ಕಣ್ಣ ಕಣ್ಣಿಟ್ಟು ಹೇಳುವ ತಂದು. ಅಣ್ಣ ಕರೆ ಹೇಳ್ಯಾ, ನಾನು ಈ ಮದ್ವಿಗೆ ಒಪ್ಕೊಂಡಿದ್ದು ನನ್ನ ಮನಸ್ಸ ಇಚ್ಛೆ ನಾ ಒಪ್ಕೊಂಡಿಲ್ಲ. ಅವ್ವ ಸಂಕಟ ಪಡುದ್ ನೋಡುದು ಆಗ್ಲಾರ್ಕ ಊಟ ಬಿಟ್ಟು ನಿದ್ದಿ ಬಿಟ್ಟು ನೀರ್ ಬಿಟ್ಟು ಎಲ್ಲಾ ಬಿಟ್ಟು ಅದ್ ಸಂಕಟ ಪಟ್ಕೋತಿದ್ಲಲ್ಲ, ಅದಕ್ಕೆ ಅದನ್ನ ನೋಡ್ಲಾರ್ಕ ಅಕ್ಕಿ ಖುಷಿಯಾಗಿರ್ಲಿ ಅಂತಂದು ನಾ ಒಪ್ಕೊಂಡಿನ ಅಷ್ಟೇಪ್ಪ. ನನಗೆ ಎಳ್ಳು ಕಾಳಿನಷ್ಟು ಈ ಮದ್ವಿ ಒಳಗ ಇಷ್ಟ ಇಲ್ಲ. ನನ್ನ ಕೈಲಿ ಏನೂ ಆಗಲ್ಲಾಗೈತಿ, ನಾ ಏನ್ ಮಾಡ್ಬೇಕು ಅಂತಾನೂ ನನಗೆ ಗೊತ್ತಾಗಲಾಗೈತಿ. ಆಯ್ತು, ನಿನಗೆ ಇಷ್ಟ ಇರ್ಲಿಲ್ಲೋ, ನಾ ಇದಕ್ಕೊಂದ್ ಏನ್ರ ಪರಿಹಾರ ಹುಡುಕ್ತೀನಿ. ನನ್ನ ಮೇಲೆ ನಿನಗೆ ಮೊದಲು ನಂಬಿಕೆ ಐತಿ ಇಲ್ಲ ಹೇಳು. ನಿನ್ ನಂಬಲಾರೆ ಮತ್ತಾರ ನಂಬಲ್ಲ ನಾನು? ನಂಗೆ ನಿನ್ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಐತಿ. ಈ ಕಡೆ ಅವಾಗ ನೋವು ಆಗ್ಬಾರ್ದು, ಈ ಕಡೆ ನನ್ ಮದ್ವಿನೂ ಆಗ್ಬಾರ್ದು. ಯಾಕಂದ್ರೆ ನನಗೆ ಇಷ್ಟ ಇಲ್ಲ, ನಾಳೆ ಪಾಪ ಹುಡುಗಿ ಜೀವನ ಹಾಳಾಗ್ಬಾರ್ದು. ನನಗೆ ಇಷ್ಟಾನೇ ಇಲ್ಲ ಅಂದ್ರೆ ಮುಂದಿನ ಜೀವನ ಬಹಳ ಕಷ್ಟ ಆಗ್ತೈತಣ್ಣ. ಅದಕ್ಕ ಹ್ಮ್ ಆ ಹುಡುಗಿ ಬ್ಯಾರೆ ಎಲ್ಲರೇ ಮದ್ವೆ ಆಗಿ ಚಂದಗೆ ಇರ್ಲಿ. ಅದಕ್ಕಾದ್ರೆ ನನಗೆ ಇಷ್ಟ ಇಲ್ಲ, ಈ ಮದ್ವಿ ಬ್ಯಾಡ ಅಂತ ಅನಸ್ತೈತಿ. ನೀ ನನಗೆ ಏನ್ರ ಸಹಾಯ ಮಾಡ್ತೀಯಾ? ಏನ್ ಮಾಡ್ತೀನಿ ನೀನು? ನಂಬಿಕೆ ಐತೆ ಇಲ್ಲ ಅಷ್ಟು ಸಾಕ್ಬಿಡು. ನಾ ಏನ್ ಮಾಡ್ಬೇಕು ಮಾಡ್ತೀನಿ, ನೀ ಇದ್ರ ಬಗ್ಗೆ ತಲೆ ಕೆಡ್ಸೋಬೇಡ. ನೀ ಮುಖ ಸಾಲ ಮಾಡ್ಕೊಂಡ್ ನೀ ಅಡ್ಡಾಡುದು ಊಟ ಬಿಡುದು ನನಗ್ ಕಣ್ಣಾರೆ ನೋಡುದು ಆಗಲ್ಲಾಗೈತಿ. ಹಾ, ನೀ ಚಂದಾಗಿ ಊಟ ಮಾಡ್ಕೊಂಡ್ ಖುಷಿಯಾಗಿರು. ಈ ಮದ್ವಿಗೆ ಒಂದ್ ಏನ್ರ ಪರಿಹಾರ ನಾ ಹುಡುಕ್ತೀನಿ. ನನ್ನ ಮೇಲೆ ನಂಬಿಕೆ ಇಟ್ಟಿಲ್ಲ ನೀ, ನಿನಗ ಈ ಮದ್ವೆ ಆಗುದಿಲ್ಲ, ಆಗುದಿಷ್ಟ ಇಲ್ಲ. ನಾ ಇದನ್ನ ಹೆಂಗಾರೆ ಮಾಡಿ ಬಗೆಹರಿಸ್ತೀನಿ. ನನ್ನ ಮೇಲೆ ನಂಬಿಕೆ ಇಡು. ಇವತ್ತಿಂದ ನೀ ಚಂದಿಗೆ ಊಟ ಮಾಡಿ ನಿದ್ದೆ ಮಾಡಿ ಚಂದಾಗಿ ಇರು ಮೊದ್ಲಿನ ಗತಿ. ಹಾ, ಇದನ್ನ ನನಗ್ ಬಿಟ್ಟು ಬಿಡು. ಆಯ್ತಣ್ಣ, ನಾನ್ ನಿನ್ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇಟ್ಟೀನಿ. ನನಗೆ ನೀ ಸಹಾಯ ಮಾಡ್ತೇನೆ ಅನ್ನೋದು ಗೊತ್ತೈತಿ. ನಾ ಇನ್ ಆ, ಏನು ಬೇಜಾರು ಮಾಡ್ಕೊಳ್ಳೋದಾಗ್ಲಿ ಅದು ಇದನ್ನ ಏನು ಮಾಡ್ಕೊಳಲ್ಲ. ನೀ ನನ್ನ ಹಿಂದದಿಯಲ್ಲ, ನಮ್ಮ ಅಣ್ಣ ಧೈರ್ಯ, ನನಗದೇ ಒಂದ್ ಧೈರ್ಯ, ನನಗೆ ಇಷ್ಟು ಸಾಕು. ಅಷ್ಟು ನಂಬಿಕೆ ಇಡು, ನಾ ಎಲ್ಲಾ ಬಗೆಹರಿಸ್ತೀನಿ ಇದನ್ನ, ತಲೆ ಕೆಡ್ಸೋಬೇಡ. ಆಯ್ತಣ್ಣ, ನಾ ಒಂದೀಟು ನನ್ನ ಗೆಳೆಯರ ಜೊತೆ ಹೊರಗೆ ಹೋಗಿ ಬರ್ತೀನಿ. ಒಂದಿಟ್ಟು ನಂದು ಮನಸ್ಸು ಇದಾಕೈತಿ. ಹ್ಮ್ ಇನ್ನೊಂದ್ ವಿಚಾರ, ಈ ಮದ್ವಿಗೆ ಒಪ್ಕೊಂಡಿದ್ದು ಮಾಡಿದ್ದು ಅನ್ಕತ್ ನಾ ನಿನ್ ಫ್ರೆಂಡ್ ಸರ್ಕಲ್ದಾಗ್ಲಿ ಎಲ್ಲಿ ಊರಾಗಾಗ್ಲಿ ನೀ ಒಟ್ಟ ಬಾಯ್ ಬಿಡಕ್ ಹೋಗ್ಬೇಡ. ಏನ ಕನ್ಯೆ ನೋಡ್ ಬಂದಿವಿ ಅದು ಇದು ಏನು ತಲೆ ಕೆಡ್ಸೋಬೇಡ. ಅಲ್ಲ, ನಾ ತಿಮ್ಮಣ್ಣರಿಗೆ ಗೊತ್ತೇ ಐತಲ್ಲ, ಅವರೆಲ್ಲ ಊರಾಗ ಹೇಳಿದ್ರ ಅವ್ರ ಇಷ್ಟು ಜಲ್ದಿ ಎಲ್ಲ ಏನ್ ಹೇಳೋದಿಲ್ಲ, ಸುಮ್ ನೋಡ್ ಬಂದಿವಿ ಕನ್ಯೆ ನೋಡ್ ಬಂದಿವಿ ಅಂತ ಅಷ್ಟ್ ಹೇಳ್ತಾರ. ಅಷ್ಟ್ ಹೇಳ್ಬಿಟ್ಟು ಮತ್ತೇನ್ ಹೇಳಲ್ಲ, ನೀ ತಲೆ ಕೆಡ್ಸೋಳಕ್ ಹೋಗ್ಬೇಡ. ಆಯ್ತಣ್ಣ, ನಿನ್ ಮ್ಯಾಲ ನಂಬಿಕೆ ಇಟ್ಟು ಆಯ್ತ್, ನಾ ಏನು ಹೇಳುದಿಲ್ಲ. ನಾ ಈಗ ನಾರ್ಮಲ್ ಹೆಂಗ್ ಇರ್ತೀನಿ ದಿನ ಹಂಗ ಇರ್ತೀನಿ. ನೀ ಏನು ಚಿಂತೆ ಮಾಡ್ಬೇಡ ಸಂತು. ನಿಮ್ಮ ಅಣ್ಣಾಗಿ ನಿನ್ ಬೆನ್ ಹಿಂದೆ ನಾನ್ ನಿಂತು ನಿನಗ್ ನಿನಗ ಮೋಸ ಆಗಕ್ ನಾ ಬಿಡುದಿಲ್ಲ. ನಿನಗ ಇಷ್ಟ ಇಲ್ಲದ ಮದ್ವಿ ನಾ ಮಾಡಕ್ ಬಿಡುದಿಲ್ಲ. ನಿನ್ನ ಜೀವನಕ್ಕೆ ನೀನೇ ಮೋಸ ಮಾಡ್ಕೊಳಕ್ ಬಿಡುದಿಲ್ಲ ನಾನು. ಇದಕ್ಕೊಂದು ಪ- ಪರಿಹಾರನ ಹುಡುಕಿ ಹುಡುಕ್ತೀನಿ, ತಲೆ ಕೆಡ್ಸಬೇಡ ನೀನು.
ಎಲ್ಲಿತ್ತಿದ್ ಹುಡುಗಿ? ಒಂದೀಟ್ ಅಡಿಗೆ ಮನ್ಯಾಗ ನನಗೆ ಒಂದಿಟ್ಟು ಸಹಾಯ ಮಾಡ್ಬಾರ್ದಾ?
ಇನ್ನೊಂದ್ ನಾಲ್ಕು ದಿನದಾಗ ಮದುವೆ ಐತಿ, ಅವು ಕರ್ಚಿಕೆ ಮಾಡತ್ನಿ ಸುರ್ಗಿ ಸಂಬಂಧ ಗಿಡಕ್ ಬೇಕಾಗ್ಯಾವ ತಂದು ಉದ್ದಿದ್ದೆಲ್ಲ ಅಂಗಡಿಯಾಗ ತೊಗೊಂಬಂದಾರ. ಇದೊಂದ್ ಇಟ್ ಮನ್ಯಾಗ ಚಂದ ಅನಸ್ತಾವ್ ಮಾಡಾಕತ್ತೀನಿ. ಒಂದ್ ಈಟ್ ಬಾಳ ಏನಿಲ್ಲ, ಸ್ವಲ್ಪ ಒಂದ್ ಈಟ್ ಕಾಕಿ ಕರಿಯಾಕ ನಾ ತೀಡ್ ಕೊಟ್ಟನಂದ್ರ ಆಕಿ ಕರದ್ಲಂದ್ರ ಎಟ್ ಚಂದ ಉಬ್ಬತಾವ ಹಸಿ ದೈ ಕರದ್ರ. ಸ್ವಾತಿ ಸ್ವಾತಿ ಏನ್ರಿ ವೈನಿರಿ ಕರದ್ರಲ್ಲ, ಏನ್ ಮಾಡತ್ತಿದ್ವ? ಒಂದಿಟ್ ನನಗ ಅಡಿಗೆ ಮನ್ಯಾಗ ಖರ್ಚಿಗೆ ಮಾಡಕ್ ಸಹಾಯ ಮಾಡ್ತೀಯಾ? ಆ, ನಾನು ಒಬ್ಬೇಕ್ನಾಗಿನ್ ಅಂದ್ರ ತೀಡಿ ನಾ ತೀಡ್ ಕೊಟ್ಟನಂದ್ರ ತುಂಬಿ ಕೊಡ್ತೀನಿ, ಹಸಿ ಇದ್ದಾಗ ಕರದೆ ಅಂದ್ರ ಅವು ಚಂದಗೆ ಉಬ್ಬತಾವ್, ಮತ್ತ ನಾಳೆ ಇದ್ರಾಗ ಇಟ್ರ ಚಂದ ಅನಸ್ತಾವ್ ನೋಡಾಕು. ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡಕತ್ತಿದ್ದೆ ರೀ. ಯಾಕ್ರಿ ನಾ ಇನ್ನ ನಾಳೆ ಪಾರ್ಲರ್ಗೆ ಹೋಗಿ ಬರ್ಬೇಕ್ರಿ, ಮತ್ತ ಅವ್ ಬ್ಲೌಸ್ ಹೊಲ್ಯಾಕ ಕೊಟ್ಟಿನ್ರಿ, ಅವ್ ತಗೊಂಡ್ ಬರ್ಬೇಕು, ಕೆಲಸ ಬಾಳ ಅದಾವ್ರಿ ನಾನು. ಅದೇನ್ ಬಾಳ ಇಲ್ಲ, ನೀವೇ ಮಾಡ್ಕೋರಿ. ಯಾಕ ಏನತ್ತ ನಿಮ್ಮ ಏನಿದೇನತ್ತ ಏನ ಮಾಡಕ್ ಬಾ ಹಂಗ ಹಿಂಗ ತಂದ್ ಕರ್ಯಾಕತ್ತಾಳ ನಿನ್ನ? ಏನಿಲ್ ಬೇ, ಅವ್ರು ಖರ್ಚಿಕೆ ಮಾಡಾಕತ್ತಾರತ್ತ, ಅದಕ್ ನನಗ್ ಒಂದಿಟ್ ಸಹಾಯ ಮಾಡ್ಬಾ ಅಂತ ಕರ್ಯಾಕತ್ತಾರ. ಹೌದನಾ ಪದ್ಮ? ಹಾ, ನಿನಗ್ ಮಾಡಕ್ ಬರೋದಿಲ್ಲ ಆ ಹುಡುಗಿನ ಎದಕ್ ಕರ್ಯಾಕತ್ತಿ? ಇನ್ನೊಂದ್ ನಾಲ್ಕು ದಿನದಾಗ ಮದ್ವೆ ಐತಿ, ಚಂದಾಗಿ ಆರಾಮ್ ಇದ್ದು ಹೋಗ್ಲಿ ಅದು ತವ್ರ ಮನ್ಯಾಗ, ಮತ್ತ ಅಲ್ಲಿ ಗಂಡನ ಮನ್ಯಾಗ ಹೋಗಿಂದ ಮಾಡೋದಿರತೈತಿ ಅದ್ರ. ಇಲ್ಲಾರ ಅಷ್ಟ್ ತಗೊಂಡ್ ಆರಾಮ್ ಹೋಗ್ಲಾಕ, ಇನ್ನೊಂದ್ ನಾಲ್ಕು ದಿನ ಆರಾಮಾಗಿ ಇರೋಲಾಕ ಬಿಡು ನನ್ ಮಗಳು. ತಡಕಿಲ್ಲಾರ್ದೆ ಖರ್ಚಿಕೆ ಮಾಡಕ್ ಕರ್ಯಾತಿಯೇನ? ಒಬ್ಬಾಕ್ ನೀ ಯಾಕ್ ಮಾಡ್ಲಿ ಅಂತ ನಿಂದು ಅತ್ತಿರಿ. ನಾ ಏನ ಆಕಿ ಕುತ್ತಾಳತ್ತಂದ್ ನನಗೇನ ಹೊಟ್ಟೆ ಉರಿಯತಿಲ್ರಿ. ನಾ ಯಾಕ್ ಕರ್ದಿನಂದ್ರ ನಾಳೆ ಸುರ್ಗಿ ಸಂಬಂಧಾಗ ಇಟ್ರ ಅವು ನಾ ಹಸಿವು ಎಲ್ಲ ತೀಡಿ ಬಡ ಬಡ ತುಂಬಿ ಕೊಟ್ರ ಹಸಿವು ಕರದ್ರ ಅವು ಚಂದಗೆ ಉಬ್ತಾವ್ರಿ, ಚಂದಗೆ ಕಲರು ಬರ್ತಾವ್. ಅದ್ರ ಸಂಬಂಧ ಹೇಳಾಕತ್ತೀನಿ. ನಾ ಏನ ಒಬ್ಬಾಕ್ನ ಮಾಡ್ಕೋತೀನಿ ಬಿಡ್ರಿ, ಅದೇನ್ ದೊಡ್ಡ ಆಗದಲ್ಲ, ಅವೇನ್ ಬಾಳ ಖರ್ಚಿಕೇನು ಅಲ್ಲ. ಸುಮ್ ಸುರ್ಗ್ಯಾಗ ಇಡಾಕ ಒಂದ್ ಹತ್ತ್ ಹದಿನೈದ್ ಮಾಡಾಕತ್ತೀನಿ ಅಷ್ಟೇ, ಅದಕ್ ಚಂದ ಕಾಣ್ಲಿ ಅಂತಂದ್ ಕರ್ಯಾಕತ್ತೀನಿ. ಸ್ವಾತಿ ನೀ ಹೋಗುವ, ನಿನ್ನ ಏನೇನದಾವ ಮದ್ವೆದ ತಯಾರಿ ನೀ ಮಾಡ್ಕೋ ಹೋಗವ್, ಸೀರೆ ಗೀರಿ ಎಲ್ಲ ಜಂಪರ ಹೊಲೆ ಕೊಟ್ಟಿಲ್ಲ ಅವ್ ತಗೊಂಬಾ, ಮತ್ತೇನ ಪಾರ್ಲರ್ ಕೊಡ್ತೀನಂತಿಲ್ಲ ಹೋಗು, ನಿಮ್ಮ ಮನೆ ಕಡೆ ರೊಕ್ಕ ಇಸ್ಕೊಂಡ್ ಹೋಗು, ಮತ್ತೆ ಒಂದ್ ಚಂದಗೆ ಮುಖ ಗಿಖ ಎಲ್ಲ ಇದು ಮಾಡ್ಸೊಂಬಾ. ಏನ ಏನ ಪದ್ಮ ನಿನಗೇನ್ ಬೇಕು ನಾ ಸಹಾಯ ಮಾಡ್ತೀನಿ ನಡಿ. ಒಂದ್ ನಾಲ್ಕು ಖರ್ಚಿಕಾಯಿ ಕರಿದಾಗಲ್ಲ ನಿನಗ, ನಮ್ ಹೊ- ಹೊ- ಅದೇ ಹುಡುಗಿ ಹಚ್ಚಕತಿ ಕೂತಿದ್ದು ಇದಾಗತೈತಿ ಅನ್ಸುತ್ತೆ ನಿನಗ. ಯಾಕ ಹಿಂಗ್ಯಾಕ್ ಮಾಡಕತ್ತಿ ನೀನು? ಮೊದ್ಲೇ ಮತ್ತ ಹುಡುಗಿ ಮದ್ವೆ ಆಗುದೇ ನಿನಗೆ ಇಷ್ಟ ಇಲ್ಲ, ಅಟ್ ಹೊಟ್ಟೆಗ ಖಾರ ಕಲ್ಸಕತ್ತೈತಿ ನಿನಗ. ಮತ್ತಂತದ್ರಾಗ ಹುಡುಗಿ ಅದನ್ನ ಹಚ್ಚು ಇದನ್ನ ಹಚ್ಚು ಅಂತಂದು ಏನ್ರ ಕೈಗೆ ಸುಟ್ಕೋಬೇಕನ? ಇನ್ನೊಂದ್ ನಾಲ್ಕು ದಿನದಾಗ ಮದ್ವೆ ಐತಿ, ಏನಾರೇ ಕೈಗೆ ಸುಟ್ಕೊಂಡ್ ಮತ್ತ ಅದೊಂದಿಟ್ಟು ಮದ್ವೆಯಾಗ ಇದು ಆಗ್ಬೇಕು ನೋಡ್, ಮಂದಿ ಏನ್ರ ಅನ್ಬೇಕು ನೋಡ್, ಅಯ್ಯ ನಾಲ್ಕು ದಿನ ಐತಿ ಹುಡುಗಿ ಕೆಲಸ ಹಚ್ಚಾರ ನೋಡು ಇವ್ರ ಮನ್ಯಾಗ ಅನ್ಬೇಕನ? ಅತ್ತಿರಿ ನಾ ಏನ್ ಹೇಳಿದ್ರು ನೀವು ತಪ್ಪ ತಿಳ್ಕೊಳತ್ತೀರಿ ನನ್ ಬಗ್ಗೆ. ಅಕ್ಕಿ ನನಗೂ ಮಗಳು ಇದ್ದಂಗೆ, ನಾದ್ನೆ ಅನ್ಕೊಂಡೇ ಇಲ್ಲ ನಾನು ಆಕಿನ, ನನಗ್ ಮಗಳು ಇದ್ದಂಗೆ ಅಂತ ಅನ್ಕೊಂಡೆ ನಾನು. ಹಾ, ಆಕಿನ ಜೀವನ ಚಂದ ಇರ್ಲತ್ತಂದೆ ನಾ ಬಯಸಾಕತ್ತೀನಿ. ಅದಕ್ಕ ಅಷ್ಟಿದ್ದಲ್ಲೇ ನಾನು ಚಂದ ಕೇಳ್ರಿ ಮಾಡ್ರಿ ಅಂತ ಹೇಳಿದ್ದು. ಇಲ್ಲಾಂದ್ರೆ ಎತ್ತರ ಹಾಳಾಗೋಲೆ ಹಾಳಾಗಿ ಹೋಗೋಲೆ ಬಿಡು ಅಂತಂದು ನಾನು ಏನು ಕೇಳ್ತಿದ್ದಿಲ್ಲ ನಿಮಗ. ನೀವ್ ಅದಕ್ಕೆ ನನ್ ಮ್ಯಾಲ ತಪ್ಪು ತಿಳ್ಕೊಳತ್ತೀರ ಅನ್ನೋದು ನನಗ ಅರ್ಥ ಆಗಲ್ಲ. ಗೊತ್ತೈತ, ಹೋಗ್ ಹೋಗು. ಮ್ಯಾಲ ಮುಖದ ಮ್ಯಾಲ ಒಂದು ಮನಸ್ಸಿನಾಗ ಒಂದು ನಿಂದು ಗೊತ್ತಿಲ್ಲನ? ಎಣ್ಣೆ ಹಾಕಿಡ್ಲೇನ? ಮತ್ ಇಡ್ಬೇಕಿಲ್ಲ, ಇಟ್ಟೆಲ್ಲ ಮಾಡಿಟ್ಟಿ ಎಣ್ಣೆ ಹಾಕಿಟ್ರೆ ಬಡ ಬಡ ಕರದ್ ಬಿಡ್ತಿದ್ದೆ, ಮತ್ತ ಹಸಿ ಇದ್ದ ಕರದ್ರ ಚಲೋ ಅಕ್ಕ ಹೋತಂತಿ ಹೇಳ್ಬೇಕಿಲ್ಲ, ಮೊದ್ಲೇ ಇಡ್ತಿದ್ದೆ. ನಾ ನಿಮ್ಮ ಏನಾರೇ ಒಂದ್ ಮಾಡೋದ್ರಾಗೆ ಒಂದ್ ಏನಾರೇ ಒಂದು ಅಡ್ಡ ತಿಡ್ಡಿ ಮಾಡಿ ಕೂತ್ ಬಿಡ್ತೀರಿ. ಆಯ್ತಾಳ್ರಿ ಇಟ್ಟಿನಿ, ಇನ್ನೇನ್ ಐದ್ ನಿಮಿಷ ಕಾಯ್ತೈತಿ, ಎಣ್ಣೆ ಕರಿಯಾಕತ್ರಿ ನಿಂದ್ರಿ ಒಂದ್ ಐದ್ ನಿಮಿಷ. ನಿಂದು ಒಂದಿಟ್ಟು ಮೊಬೈಲ್ ಫೋನ್ ತರ್ರಿ ಇಲ್ಲಿ, ಒಂದೀಟ್ ಮಾತಾಡೋದಿತ್ತರ್ರಿ.
ಯಾಕವಾ ಅಲ್ಲೇ ಲ್ಯಾಂಡ್ ಫೋನ್ ಐತ್ಲ, ಹಚ್ಚಲ.
ಇಲ್ಲಪ್ಪ, ನೀವು ಹೊಸ ತಗೊಂಡಿರಲ್ಲ ಫೋನ, ಎಮರ್ಜೆನ್ಸಿಗತ್ತ ಇವ್ರಿಗೆ ಫೋನ್ ನಂಬರ್ ಕೊಟ್ರ ಆಯ್ತ ತಂದು, ಅದಕ್ ಹೆಂಗೂ ಕೊಟ್ಟಂಗ ಆಕೇತಿ, ಇದ್ರಲ್ಲಿ ಹಚ್ಚದಂಗ ಆಕೇತಿ, ಅದ್ರ ಸಂಬಂಧ.
ಆಯ್ತವ ತಗೋ ಹಚ್. ಯಾರ್ದ ಮತ್ ಫೋನ್ ಬರತ್ತೈತಲ್ಲ?
ಯಾರ್ದ್ ನೋಡ್ರಿ ಮತ್ ಬೀಗರ್ ಕಡೆಯವ್ರ ಹಚ್ಚಾರ ಅಂತ ಕೇಳ್ರಿ, ಏನತ್ ಕೇಳ್ರಿ.
ಹಲೋ ಹಲೋ, ಯಾರು ಹೇಳ್ರಿ?
ಹಲೋ, ಈ ರುದ್ರಪ್ಪನಾರನ್ರಿ ಮಾತಾಡೋದು?
ಹಾ ಹೌದ್ ಹೇಳ್ರಿ. ಆ, ನಾ ರುದ್ರಪ್ಪನ ರೀ ಮಾತಾಡೋದು. ನೀವ್ ಯಾರ್ರಿ? ತಾವ್ ಯಾರು ಮಾತಾಡೋದು?
ಅಲ್ಲ, ನಾ ಯಾರನ್ನೋದು ಮುಖ್ಯ ಅಲ್ರಿ, ನಿಮಗೊಂದು ವಿಚಾರ ತಿಳಿಸ್ಬೇಕಾಗಿತ್ತು, ನಾ ಅದಕ್ಕೆ ಸಂಬಂಧ ಕಾಲ್ ಮಾಡಿದ್ದೆ ರೀ.
ಅಲ್ಲ ಏನ್ರಿ ನೀವು ಮಾತಾಡೋದು? ನಾ ಯಾರಂದ್ರೆ ಯಾರಲ್ಲ, ನಾ ಮುಖ್ಯ ಅಲ್ಲ, ಹಂಗ ಹಿಂಗ ಒಗ್ಗಟ್ಟಾಗಿ ಮಾತಾಡಕತ್ತೀರಿ. ಮತ್ ಫೋನ್ ಯಾಕೆ ಹಚ್ಚಿದ್ರಿ? ಅಲ್ಲ ಯಾರ ಅನ್ನೋದು ನಮಗೂ ಗೊತ್ತಾಗ್ಬೇಕಲ್ರಿ. ಯಾರ್ ನೀವು, ಎತ್ ಹಚ್ಚಿರಿ ಫೋನ, ಎದಕ್ಕ ಏನು ಅರ್ಥ ಅಂತ ಗೊತ್ತಾಗ್ಬೇಕಲ್ರಿ.
ನಾ ಯಾರನ್ನೋದು ಮುಖ್ಯ ಅಲ್ರಿ, ಆದ್ರ ನಾ ಹೇಳೋ ವಿಷಯ ಮುಖ್ಯ ರೀ ಮೊದಲ. ಅದಕ್ಕ ಈಗ ಮೊನ್ನೆ ಏನಂದ್ರ ನಿಮ್ ಊರಿಗೆ ಒಬ್ರು ಕನ್ಯಾ ನೋಡ್ಕೊಂಡ್ ಹೋಗ್ಯಾರ, ಹೌದಿಲ್ರಿ?
ಹ್ಮ್ ಹೌದು, ನೋಡ್ಕೊಂಡ್ ಹೋಗ್ಯಾರ್ರಿ. ಯಾಕೆ ಏನಾಯ್ತು?
ಹ್ಮ್ ಮೊನ್ನೆ ಬಂದ್ ಕನ್ಯಾ ನೋಡ್ಕೊಂಡ್ ಹೋಗ್ಯಾರಿಲ್ರಿ. ಆ ಇಬ್ರು ಗಂಡ್ಮಕ್ಳ ಅದಾರ, ಮತ್ತ ತಂದೆ ತಾಯಿ ಬಂದಿದ್ರಿಲ್ರಿ ಹುಡುಗನ್ ತಂದೆ ತಾಯಿ ನೋಡಾಕ. ಅದ್ ಏನಂದ್ರ ಈಗ ನಿಮಗ ಏನ್ ಕನ್ಯಾ ನೋಡ್ಕೊಂಡ್ ಹೋಗ್ಯಾರಲ್ರಿ, ಆ ಹುಡುಗನ ಅವ್ವ ಬಾಳ ಕೆಟ್ಟ ಆಸೆ ಅಂದ್ರ ಆಸೆ ಅದ. ಮತ್ತ ಆಕಿ ಸ್ವಸ್ತ್ಯಾರ್ನ ಚಂದ ನೋಡ್ಕೊಳ್ಳೋದಿಲ್ಲ. ಯಾಕಂದ್ರ ಅವ್ರ ಮೊದ್ಲೇ ಸೊಸಿ ನೋಡೇವಲ್ರಿ, ಆಕಿ ಕೆಟ್ಟ ಜೀವ ತಿಂದು ಜೀರಿಗೆ ಮಾಡ್ತಾ. ಮತ್ತ ಆಸೆಗಡ್ಡಿನೂ ಬಾಳ ಅದಾಳ್ರಿ ಅವ್ರ ಅತ್ತಿ. ನೋಡ್ರಿ, ಮತ್ ನಿಮ್ ಮಗಳು ನಾಳೆ ಮದ್ವೆಯಾಗಿ ಬಂದ್ಲು ಅಂದ್ರ ಆ ಮನೆಗೆ ಆಕಿ ಅಂತೂ ಚಂದ ಸುಖದಿಂದ ಜೀವನ ಮಾಡೋದಿಲ್ಲ. ನಾನು ನಿಮ್ ಮಗಳ ಜೀವನ ಹಾಳಾಗ್ಬಾರ್ದು ಅನ್ನೋದಕ್ಕ ಹೇಳಾಕತ್ತೀನಿ. ನೋಡ್ರಿ ಏನ್ ಮಾಡ್ತೀರಿ.
ಅಲ್ಲ ಇದನ್ನೆಲ್ಲ ಹೇಳೋರು ನೀವ್ ಯಾರು ಅನ್ನೋದು ನನಗ್ ಗೊತ್ತಾಗ್ಬೇಕು ಮೊದಲ. ಹ್ಮ್, ಯಾಕಂದ್ರ ಒಂದು ಚಲೋ ಕಾರ್ಯ ನಡೆದಿತ್ತಂದ್ರ ನೂರ ಎಂಟು ವಿಘ್ನತ್ತ ಹಂಗೂ ಇರ್ತಾವ. ನಿಮ್ ಮಾತ್ ನಾ ಹೆಂಗ್ ನಂಬೇಕು?
ಅದ ರೀ, ನಾ ಹೇಳುದು ಮುಖ್ಯ ರೀ, ನಾ ಯಾರ ಅನ್ನೋದು ಮುಖ್ಯ ಅಲ್ಲ ಅಂತ ನಿಮಗ ಅವಾಗಿಂದ ಹೇಳಾಕತ್ತೀನ್ರಿ. ಇಷ್ಟ ಹೇಳಿನಿ, ಹ್ಮ್ ಏನ್ ಮಿಕ್ಕಿದ್ದೆ ನಿಮಗ್ ಬಿಟ್ಟಿದ್ದೆ. ಯಾಕಂದ್ರ ನಿಮ್ ಮಗಳು ಒಬ್ಬಾಕಿನ ಮಗಳದ ಅಂತ ಹೇಳಿರಿ, ಚಂದಾಗಿ ಬೆಳೆಸಿರ್ತೀರಿ. ಮತ್ತಿದು ಇನ್ ಬಿಟ್ಟಿದ್ದೆ ನಿಮಗ್, ಇನ್ ಮಿಕ್ಕಿದ್ದೆ. ಯಾಕಂದ್ರ ನಾ ಹೇಳೋದಿತ್ತು ಹೇಳಿನಿ, ಇನ್ ಏನ್ ಮಾಡ್ತೀರಿ ಈ ನಿರ್ಧಾರ ತಗೊಳೋದ್ ನಿಮಗ್ ಬಿಟ್ಟಿದ್ದೆ. ಇಡ್ತೀನ್ರಿ.
ಹಲೋ ಹಲೋ ರೀ,
ಯಾರೀ, ಏನಾಯ್ತು? ಏನನ್ನ ಮಾತಾಡತ್ತಿದ್ರಿ?
ಯಾರೇನಪ್ಪ ಫೋನ್ ಹಚ್ಚಿದ್ರು, ಹೆಣ್ಮಕ್ಳು ದನಿ ಇತ್ತು. ಹ್ಮ್, ಮತ್ ಹಿಂಗಂದ್ರು ಮೊನ್ನೆ ಕನ್ಯೆ ನೋಡ್ಕೊಂಡ್ ಹೋಗ್ಯಾರಲ್ರಿ, ಆ ಹುಡುಗನವ್ವ ಬಾಳ್ ಬೆರಿಕದಾಳ, ಸ್ವಸ್ಥರನ್ ಚಂದ ನಡ್ಸೋದಿಲ್ಲ, ಬಾಳ ಆಸೆ ಅದಾಳ, ಹಂಗ ಹಿಂಗ ತಂದ್ರು.
ಯಾರಂಬುದು ಹೇಳಿಲ್ಲನ?
ಯಾರಂಬುದು ಏನು ಹೇಳೇ ಇಲ್ಲ. ಹ್ಮ್, ನೋಡ್ರಿ ಆಸೆ ಬಾಳ ಅದ ಹಂಗ ಹಿಂಗ. ನಾವೇನ ಆಸೆ ಪಟ್ಟು ಕೊಡಲಾಕ ಬಿಡು, ನನ್ ಮಗಳಿಗೆ ಮದ್ವೆ ಆಗ್ಲಿ, ಒಟ್ಟು ಚಂದ ಇದ್ರ ಸಾಕು ನನ್ನ ಜೊತೆ ಅಂತ ನಮ್ದೈತಿ. ಮತ್ತ ಇಂದೆಲ್ಲ ನಾಳೆ ಬ್ಯಾರೆ ಕಡೆ ಮಾಡ್ಕೊಟ್ರು ಅವ್ರಿಗೆ ಹೋಗುದಾ ಇದು, ಎಲ್ ಮಾಡ್ಕೊಟ್ರು ಅವ್ರಿಗೆ ಹೋಗುದು, ಇರಕ್ಕೆ ಹೋಗ್ಬೇಕು ಮಗಳದ. ಅದಕ್ಕೆ ಹಂಗ ಒಬ್ಬೊಬ್ರು ಏನ್ ಮಾಡ್ತಾರ, ಚಲೋ ಆಗಲಿ ಕಲ್ ಹಾಕೋರು ಮಂದಿ ಬಾಳ ಇರ್ತಾರ. ಏನೋ ಒಂದು ಕಾರ್ಯ ಆಗ್ಬೇಕಂದ್ರ ನೂರ ಎಂಟು ವಿಘ್ನ ಅಂತಾರಲ್ಲ, ಹಂಗೂ ಆಗಿರ್ಬೋದಲ್ಲ.
ತಡೀರಿ ನೋಡೋಣ. ಹೌದು, ನೀವ್ ಹೇಳ್ದಂಗ ಹಂಗೂ ಇರ್ಬೋದು. ನೋಡೋಣ, ಯೋಚನೆ ಮಾಡೋಣ. ಈಗ ಇವ್ರ ಫೋನ್ ಹಚ್ಚಿ ಯಾರ ತಂದು ಪಟ್ಟನೆ ನಿರ್ಧಾರ ದುಡ್ಕಕ್ ಬರುದಿಲ್ಲ, ನೋಡೋಣ. ನಮ್ಮ ಅತ್ತಿ ಹ್ಯಾಂಗ್ ಯಾಕೆ ಇರೋಲಕ, ಆಕಿ ಹ್ಯಾಂಗ್ ಯಾಕಿದ್ರು ನಾಳೆ ಮದ್ವೆ ಆಗಿ ಬಂದ್ ಹುಡುಗಿನ ಚಂದ ನೋಡ್ಕೊತಾನ ನನ್ನ ಮೈದ್ನ. ನನಗ ಅದು ಏನು ಚಿಂತಿಲ್ಲ. ಆದ್ರ ನನ್ ಮೈದ್ನಿಗೆ ಇಷ್ಟ ಇಲ್ಲ ಮದಿವಿ. ಹಿಂಗ ಇಷ್ಟ ಇಲ್ಲ ಅಂದಾಗ ನಾ ಏನಾರ ಮಾಡಿ ತಪ್ಸಬೇಕಾಗತ್ತ. ಯಾಕಂದ್ರ ಅವನಿಗೆ ಇಷ್ಟ ಇಲ್ಲ. ಸುಮ್ಮನೆ ನಾಳೆ ಆ ಹುಡುಗಿ ಜೊತೆ ಚಂದ ಇರ್ಲಿಕ್ಕಂದ್ರ ಏನ್ ಮಾಡೋದು? ಆ ಹುಡುಗಿ ಜೀವನ ಹಾಳ, ಈ ಕಡೆ ನನ್ನ ಮೈದ್ನ ಜೀವನ ಹಾಳ. ನಮ್ಮ ಅತ್ತಿ ಚಿಂತಿಲ್ಲ, ನನ್ನ ಮೈದ್ನ ಚಲೋ ಅದಾನ, ಚಂದ ನೋಡ್ಕೊತಾನ ಅನ್ನೋದು ನನಗ್ ಭರವಸೆ ಐತಿ. ಮೇನ್ ಆಗಿ ಅವನಿಗೆ ಇಷ್ಟ ಆಗ್ಬೇಕಲ್ಲ, ಹುಡುಗಿಗೂ ಇಷ್ಟ ಆಗ್ಬೇಕು, ಅವನಿಗೆ ಇಷ್ಟ ಆಗ್ಬೇಕು. ಈಗ ಇವನಿಗೆ ಇಷ್ಟ ಇಲ್ಲ, ಆಕಿಗೆ ಇಷ್ಟ ಐತಿ ತಗೊಂಡರೆ ಏನ್ ಮಾಡೋದೈತಿ? ಅದಕ್ಕ ನಾ ಈ ನಿರ್ಧಾರ ತಗೋಬೇಕಾಯ್ತು. ನೋಡೋಣ, ಇವರು ಫೋನ್ ಹಚ್ಚಿ ಹೇಳ್ಯಾರ, ಏನೇನ್ ಆಕ್ಕೇತ್ ನೋಡೋಣ. ನನಗೆ ಇವ್ರು ಒಂದ್ ಮಾತು ಹೇಳಿದ್ದು ಚಲೋನೇ ಆಯ್ತು, ಫೋನ್ ನಂಬರ್ ಕೊಟ್ಟಿದ್ದು ಚಲೋನೇ ಆಯ್ತು. ಏನ ಪ್ರಯತ್ನ ಪಡಂಗ್ ಪಡಾತೀವಿ, ನೋಡೋಣ ಏನ್ ಆಕ್ಕೇತಿ. ಉಳ್ದಿದ್ದು ದೇವ್ರಿಗೆ ಬಿಟ್ಟಿದ್ದು.